ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರಗಳು. ಸುಶೀಲಾ ಕುಲಾಲ್ ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತೊಂದು ನಮ್ಮ ಮಂಗಳೂರು ಕಡೆ ಆಟಿ ಅಮಾವಾಸ್ಯೆ ಸ್ಪೆಷಲ್ ಆಗಿ ಹಾಲೆ ಮರದ ಕಷಾಯವನ್ನು ಕುಡಿತಾರೆ. ಆ ಕೆತ್ತೆಯ ಕಷಾಯವನ್ನು ಕುಡಿತಾರೆ. ಅದರ ಡೀಟೇಲ್ ನಿಮಗೆ ಹೇಳ್ತಾ ಇದ್ದೇನೆ ಮತ್ತು ಯಾವ ಥರ ಕಷಾಯ ಮಾಡೋದು ಅಂತೇಳಿ ಪ್ರೊಸೀಜರ್ಸ್ ಕರೆಕ್ಟಾಗಿ ಹೇಳಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನಿವತ್ತು sasyaparnika ಗಿಡದ ಬಗ್ಗೆ ನಿಮಗೆ ಮಾಹಿತಿ ಹೇಳ್ತಾ ಇದ್ದೇನೆ. ಫಸ್ಟ್ ನಾವು ಅದನ್ನು ಯಾವ ಥರ ತೊಗೊಂಡು ಬರಬೇಕಂದ್ರೆ, ಮುಂಚಿನ ದಿನ ರಾತ್ರಿ ಹೋಗಿ, ಮುಂಚಿನ ದಿನ ರಾತ್ರಿ ಅಲ್ಲ, ಬೆಳಗ್ಗೆ ಹೋಗಿ ಅದನ್ನು ಆ ಗಿಡದ ಬುಡ ಎಲ್ಲ ಸ್ವಚ್ಛ ಮಾಡಿಕೊಂಡು ಫಸ್ಟ್ ಗುರುತೆಲ್ಲ ಮಾಡ್ಕೊಳ್ಳಿ ಕರೆಕ್ಟಾಗಿ, ಗಿಡ ಯಾವ ಥರ ಇದೆ ಅಂತೇಳಿ. ಅಂದರೆ ಸಸ್ಯ ತೋರಿಸಿದೆ ನಾನು ವಿಡಿಯೋದಲ್ಲಿ, ಆ ಗಿಡವನ್ನು ನೋಡಿಕೊಂಡು ಅನಂತರ ಮರುದಿನ ಸೂರ್ಯೋದಯಕ್ಕೆ ಮೊದಲೇ ಹೋಗಿ ಆ ಮರ ಹತ್ರ ಹೋಗಿ ಇದು ಆ ಚಕ್ಕೆ ತೆಗೆಯುವುದು ಹೇಗೆ ಅಂದರೆ, ಕಲ್ಲಿಟ್ಕೊಂಡು ಕಲ್ಲಿನಿಂದ ಜಜ್ಜಿ ಆ ಇದರ ಸಿಪ್ಪೆನೆಲ್ಲ ತೆಗೆಯುವಂಥದ್ದು. ಚಕ್ಕೆ ತೆಗಿಬೇಕು, ಫುಲ್ಲು ದಪ್ಪ ಬರ್ತದೆ, ಅಷ್ಟನ್ನು ತೆಗೆದು ನೆಕ್ಸ್ಟು ಮನೆಯಲ್ಲಿ ಬಂದು ಕಷಾಯ ಮಾಡುವಂಥದ್ದು. ಈ ಥರ ಮಾಡಿದರೆ ಅದರಲ್ಲಿ ತುಂಬ ಔಷಧಿಯ ಗಂಡ. ನಮ್ಮ ಕಡೆ ಅಂದರೆ ಮಂಗಳೂರು ಕಡೆ ಮುಂಚಿನ ಕಾಲದಲ್ಲೆಲ್ಲ ಅದು ವರ್ಷ ಪೂರ್ತಿಯ ಔಷಧಿ ಅಂತೇಳಿ ಹಿರಿಯರ ನಂಬಿಕೆ ಇದೆ. ಅದನ್ನು ಕುಡಿದ್ರೆ ಆರೋಗ್ಯ ಹೆಲ್ತ್ ಚೆನ್ನಾಗಿರುತ್ತೆ, ಆ ಥರ ಒಂದು ನಂಬಿಕೆ. ಅದಕ್ಕೋಸ್ಕರ ನಮಗೆ ನನ್ನಮ್ಮ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಯಾವ ಥರ ಮಾಡಬೇಕಂತ ಪ್ರೊಸೀಜರ್ ಹೇಳ್ಕೊಟ್ಟಿದ್ದಾರೆ, ಅದೇ ಪ್ರೊಸೀಜರಲ್ಲಿ ನಾನು ಮಾಡಿದ್ದೇನೆ. ನೀವು ಟ್ರೈ ಮಾಡಿ. ಇದನ್ನು ಧಾರಾಳ ಕುಡಿಬೋದು, ಅಂದರೆ ಏನಿಲ್ಲ, ಪ್ರಾಬ್ಲಮ್ ಇಲ್ಲ. ನಾವು ಕುಡಿತಾ ಇದ್ದೇವೆ ವರ್ಷದಿಂದ ವರ್ಷಕ್ಕೆ. ಮತ್ತು ನಮ್ಮ ವಿಡಿಯೋವನ್ನು ವಾಚ್ ಮಾಡಿ. Thank you friends.
Hi friends, ನಾನಿವತ್ತು ನಿಮಗೆ ಮಂಗಳೂರಿನ ಆಟಿ ಅಮಾವಾಸ್ಯೆ ಸ್ಪೆಷಲ್ ಆಗಿರುವಂಥ ಹಾಳೆ ಮರದ ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅದು ಗಿಡ ಫ್ರೆಂಡ್ಸ್ ಅದರದ್ದು. ಅನಂತರ ನೋಡಿ ಈ ಥರ ಪ್ರೊಸೀಜರಲ್ಲಿ ಇದು ಹಾಲೆದ ಕೆತ್ತೆಯನ್ನು ತಗೊಂಡು ಬರೋ ಇದು ಮೆಥಡ್ ಇದು. ನೋಡಿ, ಇದು ತಗೊಂಡು ಬಂದಿದ್ದಾರೆ ನನಗೆ ಹಸ್ಬೆಂಡ್, ಪಾಪ ಬೇಗ ಹೋಗಿದ್ದಾರೆ, ಒಂದು 5 ಗಂಟೆಗೆ ಎದ್ದು ಹೋಗಿ ತಗೊಂಡು ಬಂದಿದ್ದಾರೆ. 5 ಗಂಟೆಗೆ ತಗೊಂಡು ಬಂದಾಗಿತ್ತು ಅವರು ಬರ್ತಾ. ನೋಡಿ, ಫಸ್ಟ್ ಈ ಕೆತ್ತೆ ಬರುತ್ತಲ್ಲ, ಅದರದ್ದು ನೋಡಿ ಈ ಥರ ಸಿಪ್ಪೆ ಬರ್ತದೆ ಇದು ಮೇಲ್ಗಡೆದು, ಇದನ್ನೆಲ್ಲ ತೆಗಿಬೇಕು. ಕಪ್ಪು ಕಲರ್ ಇರ್ತದೆ ನೋಡಿ ಸಿಪ್ಪೆ, ಅದು ಫುಲ್ ಲೇಯರ್ ತೆಗಿಬೇಕು ನಾವು. ಮೇಲ್ಗಡೆ ಸ್ವಲ್ಪ ಬ್ರೌನ್ ಇರ್ತದೆ, ಅದು ಏನಾಗೋದಿಲ್ಲ. ಮತ್ತು ಅದರ ಒಳಗಡೆ ನೋಡಿ ಒಂಥರ ವೈಟ್ ಕಲರ್, ಅದೆಲ್ಲ ಬೇಕು. ಸಿಪ್ಪೆ ಮಾತ್ರ ತೆಗಿಲಿಕ್ಕೆ, ಫುಲ್ ಬ್ಲ್ಯಾಕ್ ಕಲರ್ ಸಿಪ್ಪೆ ಏನಿದೆ ಅದನ್ನೆಲ್ಲ ತೆಗೀರಿ. ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ತೆಗೀರಿ. ನೋಡಿ, ಇವೆಲ್ಲ ತೆಗ್ದಾಗಲಿ ಕಂಪ್ಲೀಟ್ ಎಲ್ಲವನ್ನು ಇದೇ ಥರ ತೆಗೆದು 1 2 3 4 4 ಅಥವಾ 5 ಚಕ್ಕೆ ಇಷ್ಟು ಸಾಕಾಗತ್ತೆ ನಮಗೆ. 4 ಜನಕ್ಕೆಲ್ಲ ಇಷ್ಟು ಸಾಕಾಗಿದೆ ನೋಡಿ, ಇಷ್ಟಿದೆ. ಸ್ವಲ್ಪ ದೊಡ್ಡದಿದೆ ಅಲ್ಲ ಪೀಸ್, ಇಷ್ಟು ಸಾಕು. ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆಗಳೆಲ್ಲ ಹಾಕಲಿಕ್ಕಿದೆ ಇದರ ಜೊತೆ. ನೋಡಿ, ಇದು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ ಇದಕ್ಕೇನೆ. ಇದನ್ನು ಬಿಡಿಸಿಕೊಂಡು ಸಿಪ್ಪೆ ಬಿಡಿಸ್ಬೇಕಂತಿಲ್ಲ, ಈ ಥರ ಇದೇ ಥರ ಇಡೀ ಹಾಕ್ಕೊಳ್ಳಿ. ಆನಂತರ ಇದು ಓಮಕಾಳು ಅಜ್ವಾನ ಒಂದು ಕಾಲು ಸ್ಪೂನಷ್ಟು, ಕಾಲು ಅಥವಾ ಅರ್ಧ ಸ್ಪೂನ್. ಮತ್ತು ಇದು ಪೆಪ್ಪರ್ 1 ಸ್ಪೂನಷ್ಟು ಹಾಕ್ಕೊಳ್ಳಿ.
ಇಷ್ಟನ್ನು ಹಾಕ್ಕೊಂಡು ನೋಡಿ, ಇದು ಮರದ ಇದು ನೋಡಿ ಅಂಟು ನೋಡಿ, ಈ ಚಕ್ಕೆದು ಅದನ್ನು ತೋರಿಸ್ತಾ ಇದ್ದೇನೆ ನಾನು ನಿಮಗೆ. ನೋಡಿ ಎಷ್ಟು ಒಳ್ಳೆ ಅಂಟ್ತಾ ಇದೆ ನೋಡಿ ಕೈಯೆಲ್ಲ. ಇದೊಂದು ಸ್ವಲ್ಪ ನಿಮಗೆ ಗುರ್ತಿಗೆಲ್ಲ ಕರೆಕ್ಟ್ ಆಗುತ್ತೆ, ಈ ಮರದ ಕರೆಕ್ಟಾಗಿ ಗುರುತು ಮಾಡ್ಕೊಳ್ಳಿ. ಮತ್ತು ನೋಡಿ ಈ ಚಕ್ಕೆಯನ್ನು ಏನು ಗೊತ್ತಾ, ನನಗೆ ಕಲ್ಲೆಲ್ಲ ಸಣ್ಣ ಇದ್ದ ಕಾರಣ ನಾನು ಪ್ಲಾಸ್ಟಿಕ್ ಕವರ್ ಮೇಲೇ ಜಜ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಜಜ್ಜಬೇಕು, ಮಿಕ್ಸಿಗೆ ಹಾಕ್ಕೋಬೇಕಲ್ಲ ಅದಕ್ಕೋಸ್ಕರ. ಇವಾಗ ಎಲ್ಲವನ್ನು ಸೇರಿ ಮಿಕ್ಸಿ ಮಾಡ್ಕೊಳ್ಳುವ. ಇಲ್ಲಾಂದರೆ ಕಲ್ಲಲ್ಲೇ ರುಬ್ಕೊಳ್ಳಿಕ್ಕೆ ನಮಗೆ. ಎಲ್ಲವನ್ನು ಮಿಕ್ಸಿ ಮಾಡ್ಕೊಳ್ಳಿ, ಚೆನ್ನಾಗಿ ನೈಸ್ ರುಬ್ಕೊಳ್ಳಿ, ಎಷ್ಟಾಗತ್ತಷ್ಟು ನೈಸ್ ರುಬ್ಕೊಳ್ಳಿ. ಒಂದು ನಾನಿದೀಗ ಯಾವ ಪಾತ್ರೆಯಲ್ಲಿ ನಿಮಗೆ ಕುದಿಸ್ಲಿಕ್ಕೆ ಉಂಟು ಅದಕ್ಕೆ ಯಾವ ಪಾತ್ರೆಯಲ್ಲಿ ಕುದಿಸ್ಬೇಕು ಅದೇ ಪಾತ್ರೆಗೆ ತಗೊಳ್ಳಿ. ನಾನಿದೊಂದು ಸ್ಟೀಲಿನ ಬೌಲ್ ತೊಗೊಂಡಿದ್ದೇನೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೋಬೋದು. ಅನಂತರ ಇದು ಫ್ರೆಂಡ್ಸ್, ಇದು ನಮ್ಮ ಕಡೆ ಒಗ್ಗರಣೆ ಅಂತ ಕೊಡ್ತಾರೆ. ಇದು ಬೊಲ್ಕಲ್ಲು ಅಂತ ಹೇಳ್ತಾರೆ, ಬಿಳಿ ಕಲ್ಲು ಇದು. ಈ ಕಲ್ಲು ಅದನ್ನೊಂದು ಸ್ವಲ್ಪ ನಾನು ನೀರಲ್ಲಿ ಹಾಕಿದ್ದೇನೆ, ಮಣ್ಣೆಲ್ಲ ಇದ್ದರೆ. ಇಲ್ಲಾಂದರೆ ನಮಗೆ ಕಬ್ಬಿಣ, ಎರಡರಲ್ಲೊಂದು ಆಪ್ಷನಲ್ಲಿ ಒಗ್ಗರಣೆ ಕೊಡ್ಬೋದು. ಅಂದರೆ ಅದರಲ್ಲಿ ಏನಾದರೂ ವಿಷ ಇದ್ದರೆ ಹೋಗುವಂಥದ್ದು ಅಂತೇಳಿ ನಮ್ಮ ನಂಬಿಕೆ, ನಮ್ಮ ಕಡೆ ಆದರೂ ಹಿರಿಯರ ನಂಬಿಕೆ, ಅದಕ್ಕೋಸ್ಕರ ಅದೇ ಥರ ಮಾಡ್ತಾಯಿದ್ದಾರೆ. ನಾವು ಅದೇ ಥರ ಮಾಡ್ತಾಯಿದ್ದಾರೆ. ನಮ್ಮ ಮನೆಯಲ್ಲಿ ಅಮ್ಮ ಎಲ್ಲ ಯಾವ ಥರ ನಮಗೆ ಹೇಳಿಕೊಡ್ತಾರೆ ಅದನ್ನೇ ನಾವು ಫಾಲೋ ಮಾಡೋದು, ಅದೇ ಥರ ನೋಡಿ. ಇವಾಗ ನಾನು ಅದನ್ನು ಇದು ಸ್ಟವ್ ಆನ್ ಮಾಡ್ತೇವೆ ನೋಡಿ, ಅದರ ಜೊತೆನೇ ಬಿಸಿ ಮಾಡ್ಕೋಬೋದು. ಇಲ್ಲಾಂದರೆ ಕಟ್ಟಿಗೆ ಒಲೆ ಇದ್ದರೆ ಒಳ್ಳೆ ಕೆಂಪಾಗುತ್ತೆ ಕಲ್ಲು, ಅಷ್ಟು ಬಿಸಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಇದರ ಜೊತೆನೇ ಇಟ್ಟು ಬಿಸಿ ಮಾಡ್ತಾ ಇದ್ದೇನೆ ನೋಡಿ, ಬೌಲ್ ಜೊತೆನೇ. ಇದು ಚೆನ್ನಾಗಿ ಕುದಿ ಬರಲಿ, ಒಂದು 2 ನಿಮಿಷ ಚೆನ್ನಾಗಿ ಕುದಿ ಬರಬೇಕು, 1 ನಿಮಿಷ ಅಥವಾ 2 ನಿಮಿಷ ಸಾಕು. ನೋಡಿ ಈಗ ಒಳ್ಳೆ ಕುದಿ ಬರ್ತಾಯಿದೆ, ಒಂದು 2 ನಿಮಿಷ ಸಾಕು ಚೆನ್ನಾಗಿ ಕುದಿ ಬಂದರೆ. ನೋಡಿ ಇದು ಕಲ್ಲು ಸಹ ಬಿಸಿ ಆಗ್ತಾಯಿದೆ ಇದರ ಜೊತೆನೆ. ನಮಗೆ ಕಟ್ಟಿಗೆ ಒಲೆ ಒಂದು ಸ್ವಲ್ಪ ಲೇಟ್ ಆದರೆ ಒಳ್ಳೆ ಕೆಂಪು ಬರ್ತದೆ. ಇವಾಗ ನಾನು ಆಫ್ ಮಾಡಿದ್ದೇನೆ. ಆಫ್ ಮಾಡಿ ಈ ಕಲ್ಲನ್ನು ಬಿಸಿ ಮಾಡಿಟ್ಟಿದ್ದೆ ನೋಡಿ, ಅದರ ಒಗ್ಗರಣೆಯನ್ನು ಯಾವ ಥರ ಹಾಕೋದಂತ ತೋರಿಸ್ತಾ ಇದ್ದೇನೆ ನಾನು. ನೋಡಿ ಸೌಂಡ್ ಗೊತ್ತಾಗ್ತಿದೆ ಅಲ್ವಾ? ನೋಡಿ ಈ ಥರ ಬರಬೇಕು ಒಗ್ಗರಣೆ. ನಮ್ಮ ಕಡೆ ಹೆಚ್ಚಾಗಿ ಇದೇ ಥರ ಹಾಕ್ತಾರೆ. ಇದು ಮಶ್ರೂಮ್ ಇದು ಬರುತ್ತೆ ನೋಡಿ, ಊರಲ್ಲೇ ಸಿಗುವಂಥ ಮಶ್ರೂಮ್ ಬರುತ್ತೆ, ಅದಕ್ಕೆಲ್ಲ ಇದೇ ಥರ ಒಗ್ಗರಣೆ ಹಾಕೋದು. ಅಂದರೆ ವಿಷ ಎಲ್ಲ ಇದ್ದರೆ ಹೋಗಲಿ ಅಂತೇಳಿ ಆ ಥರ. ನೋಡಿ ಇದು ಕಂಪ್ಲೀಟ್ ಆರಿದ ನಂತರ ಈ ಕಲ್ಲನ್ನು ತೆಗೆದ್ರಾಯಿತು. ನೋಡಿ ಇವಾಗ ತೆಗಿತಾ ಇದ್ದೇನೆ ಕಲ್ಲನ್ನು. ಕತ್ತಿ ಸಹ ಅದೇ ಥರ ಕಬ್ಬಿಣ, ಇಲ್ಲಾಂದರೆ ಕಬ್ಬಿಣದ ಯಾವುದಾದ್ರೂ ಬಿಸಿ ಮಾಡಿಕೊಂಡು ಅದೇ ಥರ ಇಟ್ಟರಾಯಿತು. ಅನಂತರ ನಾವು ಬಟ್ಟೆ ಅಥವಾ ಈ ಥರ ಜಾಲರಿಯಲ್ಲಿ ಎಲ್ಲ ರಸವನ್ನು ಹಿಂಡಬೇಕು. ಅದರ ನಾವು ಮಾಡಿಟ್ಟ ರಸ ನೋಡಿ, ಅದನ್ನು ಹಿಂಡಿ ನೋಡಿ ಇಷ್ಟು ನನಗೆ ವೇಸ್ಟ್ ಸಿಕ್ಕಿದೆ. ಇದು ಬಿಸಾಡುವಂಥದ್ದು. ಆ ಕಡೆ ರಸ ಸಿಕ್ಕಿದೆ ನೋಡಿ, ಇಷ್ಟು ರಸ ಸಿಕ್ಕಿದೆ.
ನೋಡಿ, ಇವಾಗ ನಮ್ಮ ಮಂಗಳೂರಿನ ಆಟಿ ಅಮಾವಾಸ್ಯೆಯ ಸ್ಪೆಷಲ್ ಹಾಲೆ ಮರದ ಕಷಾಯ ರೆಡಿಯಾಗಿದೆ. ನಾವು ಅದರ ಜೊತೆ ಏನಾದರೂ ಬೆಲ್ಲ ತಿನ್ಬೋದು. ಒಂದೊಂದು ಕಡೆ ಒಬ್ಬೊಬ್ಬರು ಒಂದೊಂದು ಥರ ತಿಂತಾರೆ. ನಾವು ಅವಲಕ್ಕಿ ಮಾಡಿದ್ವಿ. ಕೆಲವರು ಮೆಂತೆ ಗಂಜಿ ಮಾಡ್ತಾರೆ, ಮೆಂತೆ ಅನ್ನೋದು ಗಂಜಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಅಂದರೆ ಹೀಟ್ ಇದು ಮೆಡಿಸಿನ್, ಅದಕ್ಕೋಸ್ಕರ ತಂಪೇನಾದರೂ ತಿಂತಾರೆ. ಮತ್ತು ನಾವು ಸಣ್ಣ ಗ್ಲಾಸ್ ಇದೆ ನೋಡಿ, ಅದರಲ್ಲಿ ನಾವು ಅರ್ಧ ಕಪ್ ಕುಡಿದ್ರೆ ಸಾಕು. ಇದು ಮಧ್ಯಾಹ್ನಕ್ಕೆ ನಮ್ಮ ಕಡೆ ನಾನ್ ವೆಜ್ ಮಾಡ್ತಾರೆ. ನೋಡಿ, ಚಿಕನ್ ಸಾಂಬಾರು ಮತ್ತು ರೊಟ್ಟಿ ಮಾಡಿದ್ದೆ, ಚೆನ್ನಾಗಿರುತ್ತೆ. ನಮ್ಮ ಕಡೆ ರಾಹು ಅಂತ ಇರುತ್ತೆ, ಅವು ಅದಕ್ಕೆ ಏನಾದರೂ ಕೋಳಿ ಕೊಯ್ಯುವಂತೆಲ್ಲ ಕ್ರಮ ಇರುತ್ತೆ. ಇಲ್ಲದವರು ಈ ಥರ ಚಿಕನ್ ಸಾಂಬಾರು ಮಾಡಿಕೊಂಡು ತಿಂತಾರೆ ನಮ್ಮ ಕಡೆ.